Tv13 Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್: ಗಾಂಜಾ ಸೇವನೆ ಇಬ್ಬರ ಬಂಧನ. ಅತಿಯಾದ ಮಳೆಯಿಂದಾಗಿ ಬೆಳೆ ಹಾನಿಯಾಗಿರುವ ಪ್ರದೇಶಗಳಿಗೆ ಶಾಸಕರ ಭೇಟಿ.
ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ದಿನಾಂಕ 14 ಜೂನ್ 2025 ರಂದು ತರೀಕೆರೆ ಪಟ್ಟಣದಲ್ಲಿ ಗಾಂಜಾ ಅಮಲಿನಲ್ಲಿದ್ದ ಪ್ರಜ್ವಲ್ ನಾಯ್ಕ್ ತಂದೆ ಕೃಷ್ಣ ನಾಯ್ಕ್ 29 ವರ್ಷ ಬೆಲೆನಹಳ್ಳಿ ಹಾಗೂ ಸೈಯದ್ ಮುಬಾರಕ್ ಬಿನ್ ಸೈಯದ್ ಖಾಸಿಂ 20 ವರ್ಷ ಟೈಲ್ಸ್ ಕೆಲಸ ಮಾಡುತ್ತಿದ್ದರು. ಚಿಕ್ಕೆರೆ ಇವರನ್ನು ತರೀಕೆರೆ ಪೊಲೀಸ್ ಇಲಾಖೆಯವರು ವಶಕ್ಕೆ ಪಡೆದುಕೊಂಡು ತರೀಕೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಿದ್ದು, ಇವರುಗಳು ಮಾದಕ ವಸ್ತು ತೆಗೆದುಕೊಂಡಿರುವ ಬಗ್ಗೆ ದೃಢಪಟ್ಟಿದ್ದರಿಂದ ಎನ್ಡಿಪಿಎಸ್ ಕಾಯ್ದೆ ಅಡಿಯಲ್ಲಿ ಕ್ರಮ ಕೈಗೊಳ್ಳಲಾಗಿದೆ ಎಂದು ಪೊಲೀಸ್ ಮೂಲಗಳಿಂದ ತಿಳಿದುಬಂದಿದೆ. ಕಾರ್ಯಾಚರಣೆಯಲ್ಲಿ police inspector Ramachandra Naik, sub inspector Nagendra Naik, ಸಿಬ್ಬಂದಿಗಳಾದ ರಾಮು, ರಿಯಾಜ್, ಮಧು, ಧನಂಜಯ್, ರುದ್ರೇಶ್, ವೇಣು ಪಾಲ್ಗೊಂಡಿದ್ದರು. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, TV13 Karnataka. ಎಲ್ಲೆಡೆ ಅತಿಯಾದ ಮಳೆ ಹಿನ್ನೆಲೆ ಬೆಳೆ ಹಾನಿ. ಹಾಸನ ಜಿಲ್ಲೆ ಕಟ್ಟಾಯ ಹೋಬಳಿ ಚನ್ನಂಗಿಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಲಕ್ಕನಾಯಕನಹಳ್ಳಿ ಗ್ರಾಮದಲ್ಲಿ ಜೋಳದ ಬಿತ್ತನೆ ಬೀಜ ಮತ್ತು ಜೋಳದ ಬೆಳೆಗೆ ರೋಗ ಬಂದು ರೈತರಿಗೆ ಬಹಳ ಹಾನಿಯಾಗಿದ್ದು, ಶಾಸಕ ಸಿಮೆಂಟ್ ಮಂಜು ಗ್ರಾಮಕ್ಕೆ ಭೇಟಿ ನೀಡಿ ವೀಕ್ಷಣೆ ನಡೆಸಿದರು. ಹವಾಮಾನ ವೈಪರೀತ್ಯದಿಂದ ಜೋಳದ ಬೆಳೆಗೆ ರೋಗ ಬಂದಿರುವ ಹಿನ್ನೆಲೆ ರೈತನಿಗೆ ಬೆಳೆ ಹಾನಿ ಪರಿಹಾರ ಒದಗಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಕಳಪೆ ಗುಣಮಟ್ಟದ ಬೀಜಗಳು ಮಾರಾಟವಾಗಿರುವುದು ಕಂಡುಬಂದಿದ್ದು, ಸೂಕ್ತ ರೀತಿಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ರೈತರು, ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ರೈತ ಈಗ ಜಮೀನಿಗೆಲ್ಲ ಹೊಡಿತೀನಿ, 20-30 ಜನ ಔಷಧಿ ಹೊಡಿಬೇಕು. ಮಂತ್ ಪದೇ ಪದೇ ವಾರ ಬಿಟ್ಟು ಮಂತ್ ಔಷಧಿ ಹೊಡಿತೀನಿ, ಎಲ್ಲಿ ಹೋಗ್ತಾನೆ ಸರ್ ರೈತ?
ಸರ್, ಕಳೆನಾಶಕ ಬೇರೆ ಸಪ್ರೇಟ್ ಹೊಡಿಬೇಕು, ಈ ಔಷಧಿನೇ ಬೇರೆ.
ಇದೇ ಬೇರೆ, ಅದೇ ಬೇರೆ.
ನಮಗಿದೆ ಸರ್, ಎರಡೆರಡು ಸಲ ಹೊಡಿಬೇಕು.
ಆಯ್ತು, ಈಗ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಅಲ್ಲ, ನಾವ್ ಹೇಳೋದ್ ಏನಿಲ್ಲ ಸರ್, ಒಂದ್ ಮಾತು ಹೇಳ್ತೀನಿ.
ಸಮಸ್ಯೆ ಸರಿ ಮಾಡ್ಕೊಟ್ರು ಸಾಕು, ಎಲ್ಲ ಸೇರಿ.
ಹೇಳಿ, ಏನಾಗಿದೆ?
ಫಸ್ಟ್ ಇವರಿಗೆ ಆಲ್ರೆಡಿ ಎಲ್ಲಿ ನಾವು ಜೋಳ ತರಕ್ ಹೋದಲ್ಲ ಔಷಧಿ ಅಂಗಡಿಲೆಲ್ಲ, ಔಷಧಿ ಅಂಗಡಿಲಿ ಜೋಳ ತರಕ್ ಹೋದಾಗ ನಾವು ಗ್ಯಾರಂಟಿ ಇಲ್ಲ ನಮ್ಗೆ ಅನ್ನೋದು ಅವ್ರಿಗೆ ಹೇಳೇ ಇರಲ್ಲ. ಹೇಳಿದ್ ಫಸ್ಟ್ ಅಧಿಕಾರಿಗಳಿಗೆ ಗೊತ್ತಿರಲ್ವಾ ಅಂತ ನಾನ್ ಕೇಳೋದು. ಅಧಿಕಾರಿಗಳಿಗೆ ಗೊತ್ತಿಲ್ದಲೆ ಹೆಂಗ್ ಹೇಳಿದ್ರು? ಬೀಜ ಹಾಕ್ಬಿಟ್ರು ಅವ್ರ ಕಂಪ್ನಿಯವರು, ಅದು ನಾನು ಕೇಳ್ತಿರೋದು.
ಅಲ್ಲ, ಈಗ ಜೋಳ ಅಲ್ಲ, ಜೋಳ ತರಕ್ ಹೋದಾಗ ಏನ್ ಹೇಳಿದ್ರು?
ನಾವು ಗ್ಯಾರಂಟಿ ಕೊಡಲ್ಲ ಈ ಸತಿ ಜೋಳಕ್ಕೆ ಅಂತ ಹೇಳಿದ್ರು.
ಯಾವ ಆಧಾರದ ಮೇಲೆ ಹೇಳಿದ್ರು ಅಂತ ನಾವು ರೈತರು ಕೇಳ್ತಿರೋದು.
ನಾವು ಕೇಳ್ತಿರೋದು ಹೆಂಗ್ ಗ್ಯಾರಂಟಿ ಹೇಳಿದ್ರು?
ರೋಗ ಬರುತ್ತೆ ಅಂತ ಮುಂಚಿತವಾಗಿ ಹೇಳಿದ್ರಲ್ಲ ರೈತನ.
ಯಾವಾಗ ಈಗ ನೀವು ಬೀಜ ತಂದು ಎಷ್ಟು ತಿಂಗಳಾಯ್ತು?
ನಾವೆಲ್ಲ ಒಂದ್ ತಿಂಗಳು, ಒಂದೂವರೆ ತಿಂಗಳು ಆಯ್ತು
ಅಷ್ಟೇ.
ಆಗ್ಲೇ ನೀವು ಬೆಳೆ ತರ್ಬೇಕಾದ್ರೆ ಹೇಳಿ.
ನಾವು ಅಂಗಡಿಯಿಂದ
ಬಿಲ್ ಇಟ್ಕೊಂಡಿದ್ದೀರಾ ನೀವು?
ಬಿಲ್ಲಿದೆ ಸರ್. ಎರಡೆರಡು ದಿವಸ ಈ ತರ ಬಿಸಿಲು ಅಂದ್ರೆ ಇದು ಒಂದೇ ಒಂದ್ ಕಡೆ ಜೋಳ ಎಲ್ಲ ನೆಲ.
ಅಲ್ಲ, ಈಗ ನಾನು ಹೇಳೋದು ಇದು ನಾನು ಈಗ ರೈತರ ಆರೋಪ ಮಾಡ್ತಾ ಇರೋದೇನಂದ್ರೆ, ನೀವು ಕೊಟ್ಟಿರ್ತಕ್ಕಂಥ ಬೀಜನೇ ಸರಿ ಇಲ್ಲ ಅಂತಕ್ಕಂಥ ಅವ್ರ ಆರೋಪ.
ಬೀಜನೇ ಸರಿ ಇಲ್ಲ.
ನಿಮ್ಮಿಂದ ಅಧಿಕೃತವಾಗಿ ಗೊಬ್ಬರದ ಅಂಗಡಿಯಲ್ಲಿ ಮಾರಾಟ ಮಾಡಕ್ ಪರ್ಮಿಷನ್ ತಗೊಂಡ್ರೆ ಮಾರಾಟ ಮಾಡಿರ್ತಕ್ಕಂಥ. ರೈತರ ಆರೋಪ ಏನಂದ್ರೆ, ನೀವು ಬೆಳೆ ಜೋಳ ಕೊಡ್ಬೇಕಾದ್ರೆ ಗ್ಯಾರಂಟಿ ಇಲ್ಲ ಅಂತ ಹೇಳಿ ಕೊಡ್ತಾರೆ ಅಂದ್ರೆ, ಅಂತ ಬೆಳೆಗಳಿಗೆ ನೀವು ಯಾವ ರೀತಿ ಪರ್ಮಿಷನ್ ಕೇಳಿ ಒಂದ್ ನಿಮಿಷ.
ಕೊಟ್ರಿ?
ಒಂದು ಎರಡನೇದಾಗಿ ರೈತರಿಗೆ ಅನ್ಯಾಯ ಆಗಿದೆ. ಈ ಅನ್ಯಾಯಕ್ಕೆ ಪರಿಹಾರ ಏನ್ ಮಾಡ್ಬೋದು ಅಂತಕ್ಕಂಥದ್ದನ್ನ ನೀವು ಫಸ್ಟ್ ಮತ್ತೆ ಎರಡನೇ ವಿಚಾರ ಏನಂದ್ರೆ, ನೀವು ಈ ರೀತಿ ಈ ಯಾರು ಬೀಜಗಳನ್ನ ಮಾರಾಟ ಮಾಡಿದ್ದಾರೆ ಅವ್ರ ಮೇಲೆ ಎನ್ಕ್ವೈರಿ ಮಾಡಬೇಕು, ಕ್ರಮ ತಗೋಬೇಕು ಒಂದು. ಎರಡನೇ ವಿಚಾರ, ಈ ಗಿಡನ ನೀವು ಟೆಸ್ಟ್ ಮಾಡಿ, ಯಾವ ಈ ಬೀಜದಲ್ಲಿ ಸಮಸ್ಯೆನೋ ಗೊಬ್ಬರದಲ್ಲಿ ಸಮಸ್ಯೆ ಆಗಿ ನನ್ನ ಲೆಕ್ಕಾಚಾರದಲ್ಲಿ ಏನೂ ಸಮಸ್ಯೆ ಇಲ್ಲ. ಇದು ಒಂದ ಬೀಜದಲ್ಲೇ ಸಮಸ್ಯೆ ಅಂತಕ್ಕಂಥ ರೈತರ ಆರೋಪ. ಮತ್ತೆ ರೈತರಿಗೆ ಇಷ್ಟು ವರ್ಷದಿಂದ ಬೆಳೆ ಬೆಳೆಯತಕ್ಕಂಥ ನಾವು ಬರೀ ನೀವು ಇದ್ರ ಮೇಲೆ ನೀವು ಎಜುಕೇಶನ್ ಮೇಲೆ ಮಾತಾಡ್ತೀರಾ, ನಮಗೆ ಸಿಗ ಅದನ್ನ. ಬಟ್ ರೈತರು ರಿಯಲಿ ಅವ್ರ ಭೂಮಿನ ಬೆಳೆ ಬೆಳೆದು ಅವ್ರಿಗೆ ಇರ್ತಕ್ಕಂಥ ಅನುಭವದ ಮೇಲೆ ಹೇಳ್ತಾರೆ. ನಮ್ಮ ರೈತರಿಗೆ ಅನ್ಯಾಯ ಆಗ್ಬಾರ್ದು. ಯಾಕೆಂದ್ರೆ ಈ ಕಡೆ ರೈತರು ಜೋಳ ಒಂದೇ ಅವರು ಕಮರ್ಷಿಯಲ್ ಕ್ರಾಪ್ ಅಂದ್ರೆ ಏನಾದ್ರು ಮೂರು ಕಾಸು ದುಡಿಬೋದು ಅಂದ್ರೆ ಜೋಳ ಮಾಡ್ಕೊಂಡಿರ್ತಾರೆ. ಈ ಜೋಳನೇ ಹೋದ್ರೆ ಅವ್ರು ಏನ್ ಮಾಡ್ಬೋದು ಹೇಳಿ? ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಈ ಸರಿಪಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು ನೀವು. ಅದಕ್ಕೆ ಯಾವ ಔಷಧಿಗಳನ್ನ ಸಿಂಪಡಣೆ ಮಾಡಿದ್ರೆ ಇದರಿಂದ ಸೇವ್ ಆಗ್ಬೋದು ಅಂತಕ್ಕಂಥ ನೀವು ಸಲಹೆ ಕೊಟ್ಟಿದ್ದೀರಾ. ಅದನ್ನು ಕೂಡ ಎಲ್ಲವನ್ನು ಇವ್ರು ಮಾಡಿದ್ದಾರೆ.
ಮಾಡಿದ್ವಿ ಸರ್.
ಮಾಡಿದ ಮೇಲೂ ಈ ರೀತಿ ಆಗಿರೋದಕ್ಕೆ ರೈತರು ಮಾತಾಡ್ತಾರಂಥದ್ದು. ಇದನ್ನ ಯಾರು ಒಂದ ಬೀಜ ಕೊಟ್ಟನ್ ಮೋಸ ಮಾಡಿದಾನೋ, ಔಷಧಿ ಕೊಟ್ಟನ್ ಮೋಸ ಮಾಡಿದಾನೋ ನಮಗೆ ಗೊತ್ತಿಲ್ಲ. ನಮ್ಮ ರೈತರಿಗೆ ಅನ್ಯಾಯ ಆಗಿದೆ. ಇದನ್ನ ನಿಮ್ಮ ಇಲಾಖೆನೋ ಇದು ನಮ್ಮ ಸರಿಪಡಿಸಿ ನಮ್ಮ ರೈತರಿಗೆ ಆಗಿರ್ತಕ್ಕಂಥ ನಷ್ಟನ ಭರಿಸ್ಕೊಳ್ತಕ್ಕಂಥ ಕೆಲಸ ನಿಮ್ಗೆ ಆಗ್ಬೇಕು.